ನಲ್ಗೊಂಡ ಜಿಲ್ಲೆಯ ಚಂದೂರು ತಾಲೂಕಿನ ಒಂದು ಸಣ್ಣ ಹಳ್ಳಿಯು ತನ್ನನ್ನು ತಾನು ಬೋರ್ವೆಲ್ ಡ್ರಿಲ್ಲಿಂಗ್ ಮಷಿನ್ ಪರಿಣಿತಿಯ ಜಾಗತಿಕ ಕೇಂದ್ರವನ್ನಾಗಿ ಪರಿವರ್ತಿಸಿಕೊಂಡಿದೆ. ಇನ್ನು ಈ ಗ್ರಾಮವು 40ಕ್ಕಿಂತ ಕಡಿಮೆ ಬೀದಿಗಳನ್ನು ಹೊಂದಿದ್ರೂ ಕೂಡ 40 ಬೋರ್ವೆಲ್ ಡ್ರಿಲ್ಲಿಂಗ್ ಮಷಿನ್ ವಾಹನಗಳನ್ನು ಹೊಂದಿವೆ. ನೀವು ಗ್ರಾಮದಲ್ಲಿ ಎಲ್ಲೇ ನಡೆದರೂ ಕೂಡ ರಸ್ತೆ ಬದಿಯಲ್ಲಿ ನಿಲ್ಲಿಸಲಾದಂತಹ ಕೊರೆಯುವ ರಿಗ್ಗಳು ಅಥವಾ ಮನೆಗಳ ಹೊರಗೆ ಅಚ್ಚುಕಟ್ಟಾಗಿ ಜೋಡಿಸಲಾದಂತಹ ಬಿಡಿ ಭಾಗಗಳನ್ನ ನೀವು ನೋಡ್ತೀರಿ. ಇನ್ನು ಈ ಗ್ರಾಮದಲ್ಲಿರುವಂತಹ 300ಕ್ಕೂ ಹೆಚ್ಚು ಮನೆಗಳಲ್ಲಿ ಪ್ರತಿ ಕುಟುಂಬದಲ್ಲಿ ಕನಿಷ್ಠ ಒಬ್ಬರು ಅಥವಾ ಇಬ್ಬರು ಸದಸ್ಯರು ಬೋರ್ವೆಲ್ ಡ್ರಿಲ್ಲಿಂಗ್ ಮಷಿನ್ ಮೂಲಕ ತಮ್ಮ ವೃತ್ತಿಯನ್ನ ಮುಂದುವರಿಸಿದ್ದಾರೆ. ಇನ್ನು ಈ ಬೋರ್ವೆಲ್ ಡ್ರಿಲ್ಲಿಂಗ್ ಮಷಿನ್ ವಾಹನಗಳಲ್ಲಿ ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ನೆರೆಯ ರಾಜ್ಯಗಳಲ್ಲಿಯೂ ಕೂಡ ಕಾರ್ಯನಿರ್ವಹಿಸುತ್ತವೆ. ಆದರೆ ಕೆಲವು ಬೋರ್ ಡ್ರಿಲ್ಲಿಂಗ್ ಮಷಿನ್ಗಳು ಸಮುದ್ರವನ್ನು ದಾಟಿ ವಿದೇಶಗಳಲ್ಲೂ ಕೂಡ ಕೆಲಸ ಮಾಡ್ತವೆ. ವಾಸ್ತವವಾಗಿ ಈ ಹಳ್ಳಿಯ 8 ಕೊರೆಯುವ ರಿಗ್ಗಳು ಪ್ರಸ್ತುತ ದಕ್ಷಿಣ ಆಫ್ರಿಕಾದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಕುಡಿಯುವ ನೀರು ಮತ್ತು ಕೈಗಾರಿಕಾ ಅಗತ್ಯಗಳನ್ನು ಕೂಡ ಪೂರೈಸುತ್ತಿವೆ. ಇನ್ನು 1980ರಲ್ಲಿ ಹಳ್ಳಿಗಾರಾದಂತಹ ನಲ್ಲ ನರಸಿಂಹ ಎಂಬುವರು ಬೋರಿಂಗ್ ವ್ಯಾನ್ನಲ್ಲಿ ಕಾರ್ಮಿಕನಾಗಿ ಕೆಲಸ ಪ್ರಾರಂಭಿಸಿದರು. ಇನ್ನು ತಾಳ್ಮೆ ಮತ್ತು ಕಠಿಣ ಪರಿಶ್ರಮದಿಂದ ಅವರು ಭಾರಿ ಯಂತ್ರಗಳನ್ನು ಹೇಗೆ ನಿರ್ವಹಿಸುವುದು ಮತ್ತು ಓಡಿಸುವುದು ಹೇಗೆ ಎಂಬುದನ್ನು ಕಲಿತರು. 2 ದಶಕಗಳ ಅನುಭವದ ನಂತರ ಅವರು ತಮ್ಮದೇ ಆದಂತಹ ಸ್ವಂತ ವಾಹನವನ್ನು ಖರೀದಿಸಿದ್ರು. ನಿಧಾನವಾಗಿ ಅವರು ತಮ್ಮ ವಾಹನಗಳ ಖರೀದಿಯನ್ನು ಕೂಡ ಹೆಚ್ಚಿಸಿಕೊಂಡರು. ಇದೀಗ ಅವರು 6 ಕೊರೆಯುವ ರಿಗ್ಗಳನ್ನು ಹೊಂದಿದ್ದಾರೆ. 2010ರಲ್ಲಿ ಅವರು ತಮ್ಮ ವಾಹನಗಳಲ್ಲಿ ಒಂದನ್ನು ದಕ್ಷಿಣ ಆಫ್ರಿಕಾಕ್ಕೆ ಕೊಂಡೊಯ್ಯಲು ನಿರ್ಧರಿಸಿದಾಗ ಅವರ ದೃಷ್ಟಿಕೋನವು ಇನ್ನಷ್ಟು ವಿಸ್ತರಿಸಿತು. ಆ ಸಮಯದಲ್ಲಿ ಬೋರ್ವೆಲ್ ಕೊರೆಯುವುದು ಅಲ್ಲಿ ಸಂಪೂರ್ಣವಾಗಿ ಹೊಸ ಪರಿಕಲ್ಪನೆಯಾಗಿತ್ತು. ಇನ್ನು ದಕ್ಷಿಣ ಆಫ್ರಿಕಾದಲ್ಲಿದ್ದಂತಹ 5 ಬೋರ್ವೆಲ್ಗಳನ್ನು ಸಹ ನಲ್ಗೊಂಡ ಜಿಲ್ಲೆಯ ಜನರೇ ಕೊರೆಯುತ್ತಿದ್ದರು ಎಂದು ನರಸಿಂಹ ನೆನಪಿಸಿಕೊಳ್ತಾರೆ. ಇನ್ನು ತನಗೆ ತಿಳಿದಿರುವಂತಹ ವೈದ್ಯರ ಸಲಹೆಯಿಂದ ಉತ್ತೇಜಿತರಾಗಿ ನರಸಿಂಹ ಅವರು ಆಫ್ರಿಕನ್ ಮಾರುಕಟ್ಟೆಯನ್ನು ಪ್ರವೇಶ ಮಾಡಿದ್ರು ಮತ್ತು ಶೀಘ್ರದಲ್ಲಿಯೇ ಅದರ ಸಾಮರ್ಥ್ಯವನ್ನು ಕೂಡ ಅರಿತುಕೊಂಡ್ರು. ಇಂದು ಅವರ 4 ರಿಗ್ಗಳು ಅಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಅವರ ಹಳ್ಳಿಯ ಸುಮಾರು 15 ಚಾಲಕರು ಮತ್ತು ನಿರ್ವಾಹಕರು ಕೂಡ ಅವರನ್ನ ಬೆಂಬಲಿಸುತ್ತಿದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಕುಡಿಯುವ ನೀರಿಗಾಗಿ ಮಾತ್ರವಲ್ಲದೆ ತಾಮ್ರ ಗಣಿಗಾರಿಕೆಗೂ ಕೂಡ ಕೊಳವೆ ಬಾವಿಗಳನ್ನ ಕೊರೆಯಲಾಗ್ತಿದೆ. ಅನುಕೂಲಕರ ಪರಿಸ್ಥಿತಿಗಳನ್ನ ಅದನ್ನು ಹೆಚ್ಚು ಲಾಭದಾಯಕವಾಗಿಸುತ್ತಿವೆ. ಅಲ್ಲಿ ಡೀಸೆಲ್ ಬೆಲೆಯು ಕೂಡ ಕಡಿಮೆ ಇದ್ದು ಕಾರ್ಮಿಕ ವೆಚ್ಚಗಳು ಕೈಗೆಟುಕುವಂತಿವೆ. ಬಹುಮುಖ್ಯವಾಗಿ ಕೊರೆಯುವ ಕೆಲಸವು ವರ್ಷದ 365 ದಿನಗಳು ವಿರಾಮವಿಲ್ಲದೆ ಮುಂದುವರಿಯುತ್ತಿದೆ ಎಂದು ನರಸಿಂಹ ಅವರು ಹೇಳ್ಕೊಳ್ತಿದ್ದಾರೆ. ಇನ್ನು ಈ ಯಶಸ್ಸಿನ ಕಥೆಯು ಹಳ್ಳಿಯ ಇತರ ಅನೇಕರಿಗೆ ಸ್ಫೂರ್ತಿ ನೀಡಿದೆ. ಒಂದು ಕಾಲದಲ್ಲಿ ಸ್ಥಳೀಯವಾಗಿ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಹುಡುಕ್ತಿದ್ದಂಥ ಯುವಕರು ಈಗ ತರಬೇತಿ ಪಡೆದ ನಿರ್ವಾಹಕರು ಮತ್ತು ಚಾಲಕರಾಗಿದ್ದಾರೆ. ಇನ್ನು ಭಾರತ ಅಥವಾ ವಿದೇಶಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರ ಗಳಿಕೆಯು ಕೂಡ ಕುಟುಂಬ ನಿರ್ವಹಣೆಯನ್ನ ಸುಧಾರಿಸಿದೆ, ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ನೀಡಿದೆ ಮತ್ತು ಹಳ್ಳಿಗೆ ಆಧುನಿಕ ಮನೆಗಳನ್ನು ಮತ್ತು ಸೌಲಭ್ಯಗಳನ್ನು ಕೂಡ ತಂದುಕೊಟ್ಟಿವೆ. ಇನ್ನು ನಾವು ನೆಲ್ಗೊಂಡದಲ್ಲಿ ಒಂದು ಸಣ್ಣ ಹಳ್ಳಿಯವರಾಗಿರ್ಬೋದು, ಆದರೆ ನಮ್ಮ ಕೆಲಸವು ಸಾವಿರಾರು ಮೈಲಿಗಳಷ್ಟು ದೂರದ ಜನರ ಬಾಯಾರಿಕೆಯನ್ನ ತಣಿಸ್ತಿದೆ. ನಮ್ಮ ಬೆವರು ಮತ್ತೊಂದು ಖಂಡದಲ್ಲಿ ನೀರಿನಂತೆ ಹರಿಯುತ್ತಿರುವಂತೆ ಭಾಸವಾಗ್ತಿದೆ ಎಂದು ಗ್ರಾಮಸ್ಥರೊಬ್ಬರು ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಇನ್ನು ಒಬ್ಬ ವ್ಯಕ್ತಿಯ ದೃಢ ಸಂಕಲ್ಪದಿಂದ ಆರಂಭವಾದದ್ದು ಇಂದು ಒಂದು ಸಾಮಾನ್ಯ ಹಳ್ಳಿಯನ್ನ ಗ್ರಾಮೀಣ ಉದ್ಯಮಶೀಲತೆಯ ಜಾಗತಿಕ ಸಂಕೇತವನ್ನಾಗಿ ಪರಿವರ್ತಿಸಿದೆ. ಇನ್ನು ಭಾರತದ ಅತ್ಯಂತ ದೂರದ ಕುಗ್ರಾಮಗಳು ಸಹ ಪ್ರಪಂಚದಾದ್ಯಂತ ತಮ್ಮ ಪ್ರಭಾವವನ್ನು ಬೀರಬಹುದು ಎಂಬುದು ಸಾಬೀತಾಗಿದೆ.